ಅಲ್ಲ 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 ಅಲ್ಲ, ಇವತ್ತು ಏನಾಗ್ತಾ ಇದೆ, ಇವತ್ತು ಒಬ್ಬ ವಕೀಲ ತೆಗೆದು ಶೂ ಎಸಿತಾನೆ, ಅದು ಚೇರಿಗೆ ಬೀಳುತ್ತೆ, ಅವನ ಮೇಲೆ ಆ್ಯಕ್ಷನೇ ಮಾಡಲ್ಲ.
ಕೋರ್ಟ್ ಮೇಲೆ ಹಾಕ್ಬಿಟ್ರಿ ಈಗ.
ಅಂದರೆ ಇನ್ನು ಸಾಮಾನ್ಯ ಜನರಿಗೇನು ನ್ಯಾಯ ಒದಗಿಸ್ತಾರೆ?
ಅದು ನ್ಯಾಯಮೂರ್ತಿಗಳು ದೊಡ್ಡ ಗುಣ ಇರ್ಬೋದು ರೀ, ಅದು ಒಳ್ಳೆ ಕಥೆ ಐತಾರೆ, ದೊಡ್ಡ ಗುಣ ಇರ್ಬೋದು.
ಅಲ್ಲ ಅಲ್ಲ ಇಲ್ಲ ಸರ್, ನ್ಯಾಯಾಂಗದ ಅದು ರಿಫ್ಲೆಕ್ಟ್ ಆಗುತ್ತೆ, ಇಡೀ ದೇಶದ ಜನತೆಗೆ ರಿಫ್ಲೆಕ್ಟ್ ಆಗುತ್ತೆ. ನಾವೇನು ಅಲ್ಲೇ ಎದುರುಗಡೆ ನಡೀತಾ ಇರೋದಕ್ಕೆ ಪನಿಷ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಹಿಂದ್ಗಡೆ ನಡೆಯೋದಕ್ಕೆ ಪನಿಷ್ಮೆಂಟ್ ಕೊಡೋಕ್ಕಾಗತ್ತಾ ನಾವು?
ಹ್ಞೂ
ಇವತ್ತು ಕ್ರೈಮ್ ರೇಟ್ ಎಷ್ಟಾಗಿದೆ ಟೋಟಲು?
ಓಕೆ. ಹ್ಞೂ
ಇವತ್ತು ಇಂಡಿಯಾ ಒಂದು ಜಂಗಲ್ ರಾಜ್ಯ ಆಗಿದೆ ಲಾಸ್ಟ್ 10 ವರ್ಷದಲ್ಲಿ. ಇವರೇನೋ ಜಂಗಲ್ ಮಂಗಲ್ ರಾಜ್ಯ ಅಲ್ಲಪ್ಪ.
ಮಂಗಲ್ ಮಂಗಲ್ ಅಂದರು.
ಇವತ್ತು ದೆಹಲಿಯಲ್ಲಿ 1 ಲಕ್ಷ ಪಾಪ್ಯುಲೇಷನ್ಗೆ 2100 ಜನದ ಮೇಲೆ ಕ್ರೈಮ್ ನಡೀತಾ ಇದೆ. ಇವತ್ತು ಕ್ಯಾಪಿಟಲ್ ಆಫ್ ಕ್ರೈಮ್ ಬಂದು ಡೆಲ್ಲಿ.
ಹ್ಞೂ
ಡೆಲ್ಲಿಲಿ ಪ್ರೈಮ್ ಮಿನಿಸ್ಟ್ರು ಅವರೇ, ಪ್ರಧಾನಮಂತ್ರಿ ಅವರೇ, ಇವರ ಯಾರು ಎಲ್ಲರೂ ಅಲ್ಲೇ ಅವರೇ, ಹೋಮ್ ಮಿನಿಸ್ಟ್ರು ಗೀ ಮಿನಿಸ್ಟ್ರು ಎಲ್ಲ ಅಲ್ಲೇ ಇದ್ದಾರೆ. ಇವತ್ತು ಇಂಡಿಯಾದಲ್ಲಿ ಕ್ಯಾಪಿಟಲ್ ಆಫ್ ಕ್ರೈಮ್ ಬಂದ್ಬಿಟ್ಟು ಡೆಲ್ಲಿ, ಬಿಹಾರ ಅಲ್ಲ, ಬಿಹಾರ ಹೋಯ್ತು, ದೆಹಲಿ, ಅದಕ್ಕೆ ಬಾಂಬ್ ಬ್ಲಾಸ್ಟ್ ಆಗಿದ್ದು.
ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು ಅಷ್ಟು ಹೀನಾಯ ಪರಿಸ್ಥಿತಿ ಇವತ್ತು ದೇಶದಲ್ಲಿದೆ. ಇವತ್ತು ಕ್ಯಾಪಿಟಲ್ ಸೆಕೆಂಡ್ ಇರೋದು ಮಹಾರಾಷ್ಟ್ರ, ಥರ್ಡ್ ಪ್ಲೇಸು ಕರ್ನಾಟಕ ಇವತ್ತು ಕ್ರೈಮ್ ರೇಟಲ್ಲಿ.
ಹ್ಞೂ ಫೈನ್. ಸುಭಾಷ್ ಸರ್, ಈಗ
ನಾವು ಆ ಲೆಕ್ಕದಲ್ಲಿ ನೋಡೋಕೆ ಹೋದಾಗ ಏನೂ ನಡೀತಾ ಇಲ್ಲ ಸರ್ ಇವತ್ತು.
ಸರಿಗ ಚುನಾವಣಾ ವಿಷಯಗಳು ಎನ್ನುವುದ್ರ ಬಗ್ಗೆ ಒಂದು ಡಿಬೇಟ್ ನಡೀಬೇಕಾಗತ್ತೆ. ಎಲೆಕ್ಷನ್ ವಿಷಯಗಳು ಎನ್ನುವುದೇ ಮೂಲ ವಿಷಯಗಳು, ಪಾರಂಪರಿಕ ಇಶ್ಯೂಗಳು, ಜನಸಾಮಾನ್ಯರನ್ನ ಟಚ್ ಮಾಡಲೇಬೇಕಾದಂಥ ಇಶ್ಯೂಗಳು, ಕಾಲಿಂದ ಹೋರಾಟ ಮಾಡಲ್ಪಟ್ಟಂಥ ವಿಚಾರಗಳು ಪಕ್ಕಕ್ಕೆ ಸರಿದು ಹೋಗಿ ಬೇರೆಯದ್ದೇ ವಿಷಯಗಳು ಭಾರತದ ಚುನಾವಣಾ ನೆಲವನ್ನು ಆಕ್ರಮಿಸಿಕೊಳ್ತಾ ಇದೆ. ಬೇರೆಯೇ ವಿಷಯಗಳು, ಚುನಾವಣೆ ವಿಷಯಗಳಲ್ಲದಂಥ ವಿಷಯಗಳು, ಮಂಗಲ್ಲು ಜಂಗಲ್ಲು ಇದೆಲ್ಲ ಮುಗಿದು ಏನು ಯಾರೇನೇ ಮಾತಾಡಲಿ sir, account DBT is the ultimate criteria ಅಂತ ಆಗಿದೆ. DBT ಬೇರೆ ಏನೇ ಮಾತಾಡ್ಕೊಂಡ್ರು ಕೂಡ ನಾನು ಅಭಿವೃದ್ಧಿ ಮಾಡಿದ್ದೀನಪ್ಪ ಅಂತ ಹೇಳಿದ್ರೆ 56 ಇಂಚಿನ ಎದೆಯವ್ರು ನಿಂತ್ಕೊಂಡು ಹೇಳಬೇಕು, ನನ್ನ ಅಭಿವೃದ್ಧಿಗೆ ಓಟ್ ಬರುತ್ತೆ ನೋಡಿ ಅಂತ ಹೇಳಿ, ನನ್ನ ಅಭಿವೃದ್ಧಿ ಮಾಡಿದ್ದೀನಿ ಓಟ್ ಬರುತ್ತೆ ಅಂತೇಳಿ. ಅದಿಲ್ಲೇ ಅಕೌಂಟ್ ಗಣ ಹಾಕ್ತಿದ್ದೀನಿ ಅಂದರೆ ಕಾಂಗ್ರೆಸ್ ಅದನ್ನೇ ಮಾಡ್ತಿರೋದು, ತೆಲಂಗಾಣದಲ್ಲೂ ಇವ್ರು ಅದನ್ನೇ ಮಾಡಿರೋದು, ಆಮ್ ಆದ್ಮಿನೂ ಅದನ್ನೇ ಮಾಡಿರೋದು. ಸೊ ಇದು DBT ಸ್ವಲ್ಪ ವರ್ಷಗಳ ಕಾಲ ರೂಲ್ ಮಾಡುತ್ತಾ ದೇಶವನ್ನು ಅಂತ.
ಖಂಡಿತವಾಗಿಯೂ ಇದು ಈ ರೀತಿ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ. ಬಿಹಾರದ ವಿಚಾರದ ಬಗ್ಗೆ ಹೇಳೋದಾದರೆ, ಬಿಹಾರದೊಳಗಡೆ ಈ ಬಾರಿ ಯಾವುದೇ ಪಕ್ಷದ ಪರವಾಗಿ ಅಥವಾ ಯಾವುದೇ ಪಕ್ಷದ ವಿರುದ್ಧವಾಗಿ ಅಲೆ ಅಂತ ಇರಲಿಲ್ಲ.
ಹ್ಞೂ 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 ಕರೆಕ್ಟ್. ಹ್ಞೂ
ಯಾವುದೇ ಒಂದು ವಿಷಯದ ಬಗ್ಗೆ ಇಡೀ ರಾಜ್ಯದ ಜನ ಓಟ್ ಹಾಕ್ತಾರೆ ಅಂತಲೂ ಕೂಡ ಇರಲಿಲ್ಲ.
ಹ್ಞೂ ಹ್ಞೂ
ರಾಜಕೀಯ ಪಕ್ಷಗಳು ತಮ್ಮ ತಮ್ಮದೇ ಆದಂಥ ವಿಷಯವನ್ನು ಮುನ್ನೆಲೆಗೆ ತರುವಂಥ ಪ್ರಯತ್ನವನ್ನು ಮಾಡಿದರು.
ಹ್ಞೂ ಹ್ಞೂ
ಎಲ್ಲ ರಾಜಕೀಯ ಪಕ್ಷಗಳು ಕೂಡ ತಮ್ಮ ತಮ್ಮ ಒಂದು ವಿಷಯಗಳನ್ನು ಮುನ್ನೆಲೆಗೆ ತರುವಂಥ ಪ್ರಯತ್ನವನ್ನು ಮಾಡಿದರು.
ಹ್ಞೂ
ಆದರೆ ಯಾವುದೂ ಕೂಡ ಅಲ್ಲಿ ಒಂದು ದೊಡ್ಡ ಅಲೆಯಾಗಿ, ವಿಷಯ ಆಗಿ, ಚುನಾವಣಾ ವಿಷಯ ಆಗಿ ಮಾರ್ಪಡಲಿಲ್ಲ.
ಹ್ಞೂ ಹ್ಞೂ
ಈ ಬಾರಿಯ ಬಿಹಾರದ ಚುನಾವಣೆ ಒಳಗಡೆ ಬಹಳಷ್ಟು ದೊಡ್ಡ ಪರಿಣಾಮ ಆಗಿರೋದು ಏನು ಅಂತಂದರೆ, ಸ್ಥಳೀಯ ವಿಷಯಗಳ ಆಧಾರದ ಮೇಲೆ ನೀವು ಒಬ್ಬ ಅಭ್ಯರ್ಥಿ ಯಾರು, ಅವನ ಜಾತಿ ಯಾವುದು, ಅವನ ಪ್ರಭಾವ ಎಷ್ಟು, ಅಲ್ಲಿ ಕ್ಯಾಸ್ಟ್ ಕಾಂಬಿನೇಷನ್ ಏನು, ಈ ತರಹದ ಸ್ಥಳೀಯ ವಿಚಾರಗಳು ಭಾಳಷ್ಟು ದೊಡ್ಡ ರೋಲ್ ಪ್ಲೇ ಮಾಡಿವೆ. ಇಡೀ ಸ್ಟೇಟ್ಗೆ ಪ್ಯಾನ್ ಬಿಹಾರ್.
ಸರ್, ಈಗ ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳಿದ್ರಲ್ಲ, ಇದು ಕಾಂಗ್ರೆಸ್ಗೆ ಯಾಕೆ ಹೆಲ್ಪ್ ಆಗಬಾರ್ದಾಗಿತ್ತು? ಇದು ಯಾವಾಗಲೂ ಇದು ಬಿಜೆಪಿಗೆ ಯಾಕೆ ಹೆಲ್ಪ್ ಆಗಬೇಕು ಈ ಒಂದು ವೋಟ್ ಚೋರಿ ಅಥವಾ SIR?
ಇಲ್ಲ, Vote ಚೋರಿ ಬಗ್ಗೆ ನಾನು ಹೇಳ್ತೀನಿ.
SIR.
ವೋಟ್ ಚೋರಿ ಬಗ್ಗೆ ನಾನು ಹೇಳ್ತೀನಿ. ವೋಟ್ ಚೋರಿ ಬಗ್ಗೆ ಇವತ್ತು ಈಗ ಈ ರೀತಿಯ ಫಲಿತಾಂಶ ಬಂದ ಮೇಲೆ ಅಲ್ಲ, ಯಾರಾದರೂ ಮಾತಾಡಿದರೆ ಅದ್ರ ಬಗ್ಗೆ ಭಾಳಷ್ಟು ಪ್ರಶ್ನೆಗಳು ಬರ್ತವೆ.
ಮಾತಾಡೋದು. ಹ್ಞೂ
ಅದೆಲ್ಲ ಸೆಕೆಂಡರಿ.
ಹ್ಞೂ
ನಾನು ಹೇಳ್ತಾ ಇರೋದು irrespective of Bihar election result, Bihar election result ಏನೇ ಆಗಿರಲಿ, ಯಾರೇ ಗೆದ್ದಿರಲಿ, ಎಲೆಕ್ಷನ್ ಕಮಿಷನ್ ಕಾರ್ಯವೈಖರಿ, ವೋಟ್ ಚೋರಿ ಈ ದೇಶದ ಒಂದು ಭಾಳ ದೊಡ್ಡ ಪ್ರಮುಖವಾದಂಥ issue.
ಹ್ಞೂ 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 Okay.
There is no doubt about it. ಈಗ ಅಲ್ಲಿ NDA ಗೆತ್ತು ಅನ್ನೋ ಕಾರಣಕ್ಕೆ ವೋಟ್ ಚೋರಿ ಇಶ್ಯೂ ಅಲ್ಲ ಅಂತ ಹೇಳಕ್ಕೆ ಬರಲ್ಲ.
ಓಕೆ.
NDA ಅಕಸ್ಮಾತ್ ಅಲ್ಲಿ ಸೋತಿದ್ರೆ ವೋಟ್ ಚೋರಿನೇ ಇಶ್ಯೂ ಅಂತಲ್ಲ.
ಹ್ಞೂ
ವೋಟ್ ಚೋರಿ undoubtedly it is an issue.
Okay.
ಯಾಕಂದರೆ ವೋಟ್ ಚೋರಿ ಮತ್ತು ಈ ಚುನಾವಣಾ ಆಯೋಗದ ಕಾರ್ಯವೈಖರಿಯ ಬಗ್ಗೆ ಎತ್ತಲಾಗಿರುವಂಥ ಯಾವ ಪ್ರಶ್ನೆಗೂ ಕೂಡ ಕನ್ವಿನ್ಸಿಂಗ್ ಆದಂಥ ಉತ್ತರ ಇವತ್ತು ಬಂದಿಲ್ಲ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಯಾವುದೇ ಪ್ರಶ್ನೆಗಳು ಯಾರೇ ಎತ್ತಿರಲಿ, ಅದು ಕಾಂಗ್ರೆಸ್ನವ್ರು ಎತ್ತಿರಲಿ, ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿ ಒಳಗಡೆ ಎತ್ತಿರಲಿ, ಅಥವಾ ವಿರೋಧ ಪಕ್ಷಗಳು ಮಾತಾಡ್ತಾ ಇರಲಿ.
ಅಲ್ಲ, ಶರತ್ ಅವ್ರು ರೈಸ್ ಮಾಡಿದ ಕ್ವಶನ್ ಏನು ಅಂದರೆ, SIR ಮಾಡಿದ್ರು ಇವರೆಲ್ಲ ಯಾವ್ಯಾವುದೋ ನುಸುಳುಕೋರರಿಗೆಲ್ಲ ಇವರೆಲ್ಲ ವೋಟರ್ ID ಮಾಡಿಸ್ಕೊಟ್ಬಿಟ್ಟಿದ್ರು, ಅವ್ರುಗಳೆಲ್ಲ ಲಕ್ಷಗಟ್ಟಲೆ ಜನ ಓಟ್ ಹಾಕ್ತಾ ಇದ್ರು. ಅದನ್ನು ನಾವು ತೆಗೆದು ಹಾಕಿದ ಮೇಲೆ ಫಲಿತಾಂಶ ನಮಗೆ ಇದು ಡಬಲ್ಲು, ಇದು ತ್ರಿಬಲ್ಲು, ಮೂರು ಮೂರು ಅಂಕಿ ಎಲ್ಲ ನಮ್ಗೆ ಕಾಣಿಸ್ತಾ ಇದೆ ಅಂತ.
ಅಲ್ಲ, ಅದೊಂದೇ ಅಲ್ಲ, ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಜನ
ಹ್ಞೂ ಅಭಿವೃದ್ಧಿ, ಈ ಒಂದಷ್ಟು ಮತಗಳನ್ನ ಡಿಲಿಷನ್ ಮಾಡಿಸಿರೋದು.
ಈಗ SIR ಮತ್ತು ಬಿಹಾರದೊಳಗಡೆ ವಲಸೆಕೋರರ ಇಶ್ಯೂ, ಈ ವಲಸೆಕೋರರ ಇಶ್ಯೂ ಭಾಳಷ್ಟು BJP ಕಡೆಯಿಂದ ಚರ್ಚೆ ಆಗ್ತು ಮತ್ತು ಜಂಗಲ್ ರಾಜ್ ವಿಷಯ ಚರ್ಚೆ ಆಯಿತು.
ಹ್ಞೂ
ಅದನ್ನು ಒಂದು ಚುನಾವಣಾ ವಿಷಯ ಆಗಿ ಮಾಡೋ ಕೆಲ ಪ್ರಯತ್ನವನ್ನು ಮಾಡಿದರು.
ಹ್ಞೂ
ಆದರೆ ನೀವು ಎಕ್ಸಾಕ್ಟ್ಲಿ ಎಷ್ಟು ಜನ ವಲಸಿಗರ ಮತವನ್ನು ಲಿಸ್ಟಿಂದ ತೆಗೆದು ಹಾಕಲಾಗಿದೆ ಅಂತ ನೀವು ಫಿಗರ್ ಗೊತ್ತಾದರೆ, ಚುನಾವಣಾ ಆಯೋಗ ಏನಾದರೂ ಹೇಳಿದರೆ ಅದು ಲೆಸ್ ದೆನ್ 1000.
ಹ್ಞೂ ಹ್ಞೂ ಹೇಳಿದ್ರೆ ಅಷ್ಟೇ ಆ್ಯಕ್ಚುಯಲ್ ಡೇಟಾ, ಬರೀ 1,000 ಜನ.
ಹೌದು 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 ಹೌದು.
ಹ್ಞೂ ಇವರು ಲಕ್ಷಗಟ್ಟಲೆ ಹೇಳ್ತಾ ಇದ್ರು ಇವರು.
ನೀವು ಈಗ ಅಲ್ಲಲ್ಲ, ಲಕ್ಷಗಟ್ಟಲೆ ಹೇಳ್ತಾ ಇರೋದಕ್ಕೆ ಅವ್ರು ಬೇರೆ ಬೇರೆ ರೀಸನ್ಗಳಿದಾವಲ್ಲ.
ಹ್ಞೂ
ಕೆಲವರು ಏನು ಬದುಕಿಲ್ಲದೆ ಇರೋರು, ಕೆಲವರು ಭಾಳಷ್ಟು ಕಡೆಗಳಲ್ಲಿ ಮಲ್ಟಿಪಲ್ ಓಟ್ಗಳನ್ನು
ಹ್ಞೂ ಎರಡೆರಡು ಕಡೆಗಳಲ್ಲಿ.
ಅದೆರಡು.
ಹ್ಞೂ
ಇಟ್ಕೊಂಡಿರೋರು, ಈ ಥರದವರೆಲ್ಲರದು ಭಾಳ ದೊಡ್ಡ ಪ್ರಮಾಣದೊಳಗಾಗಿದೆ.
ಹ್ಞೂ
ಆ್ಯಕ್ಚುಲಿ ವಿದೇಶಿ ನಾಗರಿಕರು ಅಂತ ನೀವು ಓಟನ್ನು ತೆಗೆದಿರುವಂಥ ನಂಬರ್ ಇದೆಯಲ್ಲ, it is very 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 less.
ಹ್ಞೂ.
ಆಮೇಲೆ ನೀವು ನನಗೆ ನಾನು.